ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಶೇಷ್. ನೀವು ನೋಡ್ತಾ ಇದ್ದೀರಾ JBM TV Kannada. ಇಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವಿಸುತ್ತಾ ಪೊಲೀಸ್ ಇಲಾಖೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಅಪರಾಧ ತಡೆ ಮಾಸಾಚರಣೆ. ಏನಿದು ಅಪರಾಧ ತಡೆ ಮಾಸಾಚರಣೆ? ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೀಡುತ್ತಾ ನಮ್ಮ ರಾಮದುರ್ಗದ CPI Pattan ಶೆಟ್ಟಿಯವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ವಿದ್ಯಾರ್ಥಿಗಳಿಗೆ, PUC ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳಿಂದ ದೂರವಿರಲು ಕರೆ ಕೊಟ್ಟು ಮಾದಕ ದ್ರವ್ಯ ನಿರ್ಬಂಧ ಜಾಗೃತಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಇದು ಅಲ್ಲಿಯ ಪ್ರಾಚಾರ್ಯರಾದಂತಹ KH Hosur ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾನ್ಯ ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಅಪರಾಧ ತಡೆಯನ್ನು ಮಾಡ್ತಾ ಇದ್ದೀವಿ ಅನ್ನುವ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದ್ದಾರೆ. 10 ತಿಂಗಳ ಕಾಲ, 11 ತಿಂಗಳ ಕಾಲ ಅಪರಾಧ ಪತ್ತೆ ಹಚ್ಚುವ ಕಾರ್ಯ ನಡೆದರೆ ಈ ಒಂದು ತಿಂಗಳ ಅಪರಾಧ ಯಾವ ರೀತಿ ನಿಲ್ಲಬೇಕು, ಅದನ್ನು ಯಾವ ರೀತಿ ತಡೆಯಬೇಕು ಅನ್ನುವುದರ ಬಗ್ಗೆ ಜನಜಾಗೃತಿ ಮೂಡಿಸುವ ಸಲುವಾಗಿ ಈ ಕಾರ್ಯಕ್ರಮ. ಅದಕ್ಕೆ ಸ್ಥಳೀಯ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ರಾಮದುರ್ಗ ಆಯ್ಕೆ ಮಾಡಿಕೊಂಡು ಅಲ್ಲಿ ಈ ಉಪನ್ಯಾಸ ಕಾರ್ಯಕ್ರಮ ಅಂತಂದರೆ ವಿದ್ಯಾರ್ಥಿಗಳಿಗೆ ಇದರ ಅನುಭವ ಯಾವ ರೀತಿ ಕೊಡ್ತಾ ಇದ್ದಾರೆ ಅದರ ಬಗ್ಗೆ ಅವರು ಮಾತನಾಡಿ, ಅಪರಾಧ ಕೇವಲ ಕಳ್ಳತನ ಮಾಡಿದರೆ, ಇನ್ನೊಬ್ಬರಿಗೆ ಹೊಡೆದರೆ, ಮರ್ಡರ್ ಮಾಡಿದರೆ ಇದು ಅಪರಾಧ ಇರುವುದು. ಆದರೆ ಅಪರಾಧ ಯಾವ ಯಾವ ರೀತಿಯಾಗಿ ಅಪರಾಧ ಇರುತ್ತದೆ ಅನ್ನುವ ಬಗ್ಗೆಯೂ ಕೂಡ ಜನಜಾಗೃತಿ ಮೂಡುವ ಸಲುವಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಅದರ ವಿವರಣೆಯನ್ನು ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಜೊತೆಗೆ ಈ ಮಾದಕ ದ್ರವ್ಯ ಸೇವನೆಯಲ್ಲಿ ಎಷ್ಟು ಪ್ರತಿಶತ ಜನರು ಇದರಲ್ಲಿ ಭಾಗಿಯಾಗಿದ್ದಾರೆ, ಉಪಯೋಗಿಸ್ತಿದ್ದಾರೆ, ಅದರಲ್ಲಿ 10ರಲ್ಲಿ 2 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಅಂಥೇಳಿ ಅವರು ವಿದ್ಯಾರ್ಥಿಗಳಿಗೆ ಇದರ ಮಾಹಿತಿಯನ್ನು ನೀಡಿದ್ದಾರೆ.
ಜೊತೆ ಜೊತೆಗೆ ಯಾವ ರಾಜ್ಯದಲ್ಲಿ ಇದು ಡ್ರಗ್ಸ್ ಹೆಚ್ಚಾಗಿ ಉಪಯೋಗಿಸ್ತಾರೆ, ಇದರ ಬಗ್ಗೆಯೂ ಕೂಡ ಪ್ರಶ್ನೆಗಳನ್ನು ಮಾಡಿದಾಗ ವಿದ್ಯಾರ್ಥಿಗಳಿಗೆ ಅದು ತಿಳಿಯದಿದ್ದಾಗ ಅದರ ಉತ್ತರವನ್ನು ಕೂಡ ಅವರೇ ಕೊಟ್ಟು ಯಾವ ರೀತಿ ಅಪರಾಧ ತಡೆಯಬೇಕು, ಅದರ ಮುಂಜಾಗ್ರತೆ ಏನು, ನಾವು ಯಾವ ರೀತಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನುವುದರ ಬಗ್ಗೆ ಜನಜಾಗೃತಿಯ ರೂಪದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟು ಈ ಕಾರ್ಯಕ್ರಮವನ್ನು ತಾವು ಕೂಡ ವೀಕ್ಷಿಸಿ.
ಇನ್ನೊಂದು, ಎಷ್ಟು ಜನ ಇರ್ಬೋದು ಡ್ರಗ್ ಅಡಿಕ್ಟ್ ನಮ್ಮ ಇಂಡಿಯಾನಾಗ ಅಂತಂದ್ರ ಮಿನಿಮಮ್ 7.5 crore drug addicts ಅದಾರ. ನಮ್ಮ ದೇಶದ ಜನಸಂಖ್ಯೆ ಎಷ್ಟು?
142.
ಒಬ್ರು ಹೇಳಿದ್ರೆ ಗೊತ್ತಾಗುತ್ತೆ, ನನಗೆ ಹಿಂಗೆ ಎಲ್ಲರೂ ಹೇಳಿದ್ರೆ ಗೊತ್ತಾಗಲ್ಲ.
142 ಕೋಟಿ 82 ಲಕ್ಷ. 40 82 ಲಕ್ಷ.
142 ಕೋಟಿ 82 ಲಕ್ಷ. ವಿಚಾರ ಮಾಡ್ರಿ ಮತ್ತೆ. 142 ಕೋಟ್ಯಾಗ 7.5 ಕ್ರೋರ್ ಮಂದಿ ಪಕ್ಕಾ ಡ್ರಗ್ ಅಡಿಕ್ಟ್ ಅದಾರ ಅವ್ರು. ನಮ್ಮ ಕರ್ನಾಟಕದ ಜನಸಂಖ್ಯೆ ಎಸ್, ನಮ್ಮ ಕರ್ನಾಟಕದ ಎಷ್ಟು ಜನಸಂಖ್ಯೆ ಐತಲ್ಲ ಅಷ್ಟು ಜನಸಂಖ್ಯೆ ನಮ್ಮ ಇದ್ರೊಳಗಡೆ ಅಡಿಕ್ಷನ್ ಇದ್ದವ್ರು ಅದಾರ. ಈ ವಿಷಯಗಳನ್ನ ನೀವು ತಿಳ್ಕೊಳ್ಳೇಬೇಕು. ಅದರ ಪರಿಣಾಮ ಎಷ್ಟು ಗಂಭೀರವಾಗಿ ಐತೆ ಅಂತ ತಮಗ್ ಗೊತ್ತಾಗ್ಲೇಬೇಕು. ಆಮೇಲೆ ಅತಿ ಹೆಚ್ಚಿನ ಡ್ರಗ್ ಅಡಿಕ್ಟ್ ಇರೋ ಸ್ಟೇಟ್ ಯಾವುದು? ಯಾರು ಅತಿ ಹೆಚ್ಚು ಡ್ರಗ್ ಅಡಿಕ್ಟ್ ಅದಾರ? ನಾನು ಇದನ್ನ ಎಲ್ಲ ಸುತ್ತ ಅದರಂತೆ ನಂದು ಕೂಡ ಒಂದು ಇಚ್ಛೆ ಇದೆ. ಈಗ ಅಪರಾಧ ಅಂದ್ರೆ ನಿಮ್ಗೆ ಗೊತ್ತೈತಿ, ನಾನೆಲ್ಲ ಹಂಗೆಲ್ಲ ಹೇಳ್ಕೊಂತ ಹೋದ್ರ ಬಹಳ ಟೈಮ್ ತಗೋತೈತಿ. ಕಾನೂನಿನ ಮೂಲಕ ಯಾವ್ಯಾವ್ದನ್ನ ನಾವು ಶಿಕ್ಷೆಗೆ ಗುರಿಪಡಿಸ್ತೀವಿ ಅವೆಲ್ಲನೂ ಅಪರಾಧನ ಅದು. ಯಾವನಿಗೊಂದು ಬೈದಿದ್ದಿರ್ಬೋದು, ಒಬ್ಬರಿಗೆ ಬಡ್ದಿದ್ದಿರ್ಬೋದು, ಯಾವ್ದಾದ್ರು ನಾವು ಮಾಡಿದೊಂದು ಆಕ್ಸಿಡೆಂಟ್ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವ್ಯಾಲ್ಯೂಯಬಲ್ ಥಿಂಗ್ಸ್ ಅನ್ನು ಒಬ್ಬ ವ್ಯಕ್ತಿಯಿಂದ ವಂಚಿಸಿದ್ದಿರ್ಬೋದು, ಇಲ್ಲ ಮಿಸ್ಚೀಫ್ ಮಾಡಿದ್ದಿರ್ಬೋದು, ಇಲ್ಲ ಥೆಫ್ಟ್ ಮಾಡಿದ್ದಿರ್ಬೋದು, ಇಲ್ಲ ರಾಬ್ರಿ ಮಾಡಿದ್ದಿರ್ಬೋದು, ಡಕಾಯಿತಿ ಮಾಡಿದ್ದಿರ್ಬೋದು, ಇಲ್ಲ ಅಂದ್ರೆ ಬಾಡಿ ಅಫೆನ್ಸ್ನಾಗ ಒಬ್ಬ ವ್ಯಕ್ತಿಗೆ ಸಿಂಪಲ್ ಮತ್ತು ಗ್ರೀವಿಯಸ್ ಇಂಜುರಿ ಮಾಡಿದ್ದಿರ್ಬೋದು, ಇಲ್ಲ ಅದ್ರ ಜೊತೆಗೆ ಒಬ್ಬನ ಜೀವವನ್ನ ತೆಗೆದಾಗಿ ಇರ್ಬೋದು, ಅದರಲ್ಲಿ ಉದ್ದೇಶಪೂರ್ವಕವಾಗಿ ತೆಗ್ದಿರ್ಬೋದು, ಇಲ್ಲ ಉದ್ದೇಶ ಇಲ್ಲನ ತೆಗ್ದಿರ್ಬೋದು. ಪ್ರತಿಯೊಂದು ಕೂಡ ಏನೈತೆ ಅಂದ್ರೆ ಕಾನೂನಿನ ಮೂಲಕ ಶಿಕ್ಷಿಸಲ್ಪಡ್ತಕ್ಕಂಥ ಘಟನೆಗಳು.
ಅವುಗಳನ್ನ ಏನಂತ ಕರಿತೀವಿ ನಾವು? ಅಪರಾಧ ಅಂತ ಕರಿತೀವಿ. ಇದು ಬಹಳ ಡಿಟೇಲ್ ಹೋದ್ರೆ ಬಹಳ ವಿಷಯ ಐತದ. ಇವತ್ತಿನ ದಿನ ಅಪರಾಧ ತಡೆ ಮಾಸಾಚರಣೆ ನಿಮಿತ್ತ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿವಿ. ಏನಂದ್ರ ಮುಖ್ಯವಾಗಿ ಈ ಆಕ್ಸಿಡೆಂಟ್ ತಡೆಗಟ್ಟಲು ನಾವು DL ಹೊಂದಿರ್ಬೇಕು, ವೆಹಿಕಲ್ ಇನ್ಶೂರೆನ್ಸ್ ಏನಿರ್ಬೇಕು, ಆಮೇಲೆ ಈ ಕಳ್ತನಗಳನ್ನ ತಡೀಲಕ್ಕ ನಿಮ್ಮ ಮನೆಯಿಂದ ನೀವು ಸುಮಾರು ದಿವಸಗಳವರೆಗೆ ಹೊರಗಡೆ ಹೋಗ್ತಿದ್ದೆ ಅಂದ್ರೆ ಯಾವ ರೀತಿ ಪೊಲೀಸ್ ಇನ್ಫಾರ್ಮ್ ಮಾಡ್ಬೇಕು, ಆಜು ಬಾಜುದವ್ರಿಗೆ ಇನ್ಫಾರ್ಮ್ ಯಾವ ತರ ಮಾಡ್ಬೇಕು, ಆಮೇಲೆ ನಿಮ್ಮ ವ್ಯಾಲ್ಯೂಬಲ್ ಥಿಂಗ್ಸ್ ಅನ್ನ ಮನೆಯ ಒಳಗಡೆ ಇಟ್ಕೊಳ್ಳಾರ್ದ ಸೇಫ್ ಲಾಕರ್ನಾಗ ಯಾವ ತರ ಇಡ್ಬೇಕು ಅನ್ನೋದ್ರ ಬಗ್ಗೆ ಮಾಡ್ತೀವಿ. ಎಲ್ಲಕ್ಕಿಂತ ಮುಂಚೆ ಈ ಸಾರಿ ನಾವು ಅತಿ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಿದ್ವಿ ವಿಷಯ ಅಬ್ಯೂಸ್ ಡೇ ಅಂತ ಮಾಡ್ತಾರೆ. ಪ್ರತಿ ವರ್ಷ ಪ್ರತಿ ಊರೊಳಗೆ ಮಾಡ್ತಾರೆ. ಎಂದು ಮಾಡ್ತಾರ ಅಂತ ಯಾರು ಹೇಳ್ತೀರಿ? ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನ ಅಂತ ಮಾಡ್ತಾರ. ಕೆಲವೊಂದಿಷ್ಟು ಊರೊಳಗ ನಿಮ್ಮಂತ ಸ್ಕೂಲ್ ಕಾಲೇಜ್ ಮಕ್ಕಳನ್ನ ಕರ್ಕೊಂಡು ಒಂದು ಜಾಥಾ ಮಾಡ್ತಾರ. ಅದ್ರ ಬಗ್ಗೆ ಸಾಕಷ್ಟು ಕಾರ್ಯಕ್ರಮಗಳಾಕವ. ಅವತ್ತಿನ ದಿವಸ ಟಿವಿಯಲ್ಲಿ ಆಯ್ತು, ಸುದ್ದಿ ಮಾಧ್ಯಮದಲ್ಲಿ ಆಯ್ತು, ಸಾಮಾಜಿಕ ಜಾಲತಾಣಗಳಲ್ಲಿ ಆಯ್ತು, ಅದರ ವಿಷಯ ಪ್ರಸ್ತಾಪ ಹಾಕಿರೋದು ಎಲ್ಲವನ್ನ ನೋಡಿರ್ತೀರಿ. ಎಂದಂತ ನಮ್ಗೆ ಗೊತ್ತೈತೆ? ಇಲ್ಲ, ತೊಂದ್ರೆ ಇಲ್ಲ. ಪ್ರತಿ ವರ್ಷ ಜೂನ್ 26ಗೆ ಇಂಟರ್ನ್ಯಾಷನಲ್ ಡ್ರಗ್ ಅಬ್ಯೂಸ್ ಡೇ ಅಂತ ಮಾಡ್ತೀವಿ ನಾವು. ಮಾಡಿ ಅವತ್ತಿನ ದಿವಸಕ್ಕೆ ಏನ ಎಲ್ಲ ಕಡೆ ಅದ್ರ ಬಗ್ಗೆ, ಈ ಡ್ರಗ್ ಅಬ್ಯೂಸ್ ಬಗ್ಗೆ ಎಲ್ಲ ಕಡೆ ಜಾಗೃತಿ ಮೂಡಿಸ್ತಕ್ಕಂತ ಕೆಲಸವನ್ನ ಮಾಡ್ತೀವಿ. ಅದ್ರ ಜೊತೆ ಕೇವಲ ಅವತ್ತೊಂದೇ ದಿನ ಮಾಡಿದ್ರೆ ಸಾಲದು. ಅದಕ್ಕೆ ಈ ಅಪರಾಧ ತಡೆ ಮಾಸಾಚರಣೆಯ ಸಲುವಾಗಿ ಜೊತೆಗೆ ಇದನ್ನೊಂದು ಮಾದಕ ದ್ರವ್ಯದ ಕುರಿತ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತಕ್ಕಂಥದ್ದು ಸದಿಚ್ಛೆ ನಮ್ಮ ಮೇಲಿನ DC Saheb ಇರೋದ್ರಿಂದ ಅದಕ್ಕೆ ಇವತ್ತಿನ ದಿನ ನಾವು ಮೇನ್ ಟಾಪಿಕ್ ಅನ್ನ ನಿಮ್ಮ ಕಾಲೇಜಲ್ಲಿ ಆಯ್ಕೊಂಡಿರೋದು ಡ್ರಗ್ಸ್ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಏನ್ ಡ್ರಗ್ಸ್ ಅಂದ್ರ ಫಸ್ಟ್, ಆಮೇಲೆ ಯಾಕೆ ನಿಮಗನ ಹೇಳಕತ್ತೀನಿ ಅನ್ನೋದು ಹೇಳ್ತೀನಿ ನಾನು, ಆಮೇಲೆ ಹೇಳಿರಿ ಅಂತ. ಏನಾಗೈತಿ ಇವತ್ತಿನ ದಿನ ಅಂದ್ರ, ಯಾರ್ಯಾರು ಡ್ರಗ್ಸ್ ಕನ್ಸ್ಯೂಮ್ ಮಾಡ್ತಾರ್ರಿ? ಯಾವ ಏಜ್ನವ್ರು ಜಾಸ್ತಿ ಡ್ರಗ್ಸ್ ಕನ್ಸ್ಯೂಮ್ ಮಾಡ್ತಾರ ಹೇಳ್ತೀರಿ? ಹಾ?